ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತು ಬೆಳಗ್ಗೆ 10:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೇಷನ್ ತಂದ್ಕೊಂಡೆ. ಅಂದರೆ ಇವಾಗ ರೇಷನ್ ಕಾರ್ಡ್ ಇದೆಯಲ್ವಾ, ಅದರಿಂದ ರೇಷನ್ ತಂದ್ಕೊಂಡೆ ನೋಡಿ. ಇದರಲ್ಲಿ ಏನೇನು ಬರ್ತವೆ ಅಂತ ಹೇಳ್ಕೊತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಹೈದ್ರಾಬಾದಲ್ಲಿ ನಮ್ಗೆ ಇರೋದು ಒಂದು ಇದು ರೇಷನ್ ಕಾರ್ಡ್ ಏನು ಒಂದೇ ಹೆಲ್ಪು. ಇದಕ್ಕೆ ಬಿಟ್ಟು ಮತ್ತೇನು ಹೆಲ್ಪ್ ಇಲ್ಲ ಇಲ್ಲಿ ನೋಡಿರಿ. ಒಂದು 15 ಕೆಜಿ ಅಕ್ಕಿ ಕೊಡ್ತಾರೆ ಅಷ್ಟೇ. ಅಂದರೆ ಇಬ್ಬರ ಹೆಸರೇ ಇದೆ ಅಲ್ವಾ, ಮಕ್ಕಳ ಹೆಸ್ರು ಇಲ್ವಾ, ಇನ್ನೂ ಇಲ್ಲ. ಅದಕ್ಕೆ ಒಂದು 15 ಕೆಜಿ ಕೊಡ್ತಾರೆ. ಮತ್ತು ಇವು ನಾವು ದುಡ್ಡು ಕೊಟ್ಟು ತಗೋಬೇಕು. ಅಂದರೆ ಇವು ಚೆನ್ನಾಗಿರ್ತಾವೆ ಸ್ನೇಹಿತರೆ. ಬಟ್ಟೆ ಸಾಬೂನು ಇವು ಸಬ್ ಕೂಡ ಚೆನ್ನಾಗಿರ್ತಾವೆ. ಅದ್ರ ಸಲುವಾಗಿ ಇವು ಬಾಂಡೆ ತಿಕ್ಕವು ಮತ್ತು ಇವು ಬಟ್ಟೆ ಸಾಬೂನು ಮತ್ತು ಸರ್ಫ್ ಪ್ಯಾಕೆಟ್, ಅಂದರೆ ನಿರ್ಮಾ ಪ್ಯಾಕೆಟ್ ಇಷ್ಟು ತಂದ್ಕೊಂಡಿದ್ದೀನಿ ನೋಡಿ. ಇನ್ನೂ ಜಾಸ್ತಿನೇ ಇರುತ್ತೆ ಅಲ್ಲಿ ಇನ್ನು. ಮತ್ತು ಶಾವಿಗೆ ಮತ್ತು ಸಂತೂರ್ ಸಾಬೂನು, ಚಾಯ್ ಪತ್ತಿ ಎಕ್ಸ್ಟ್ರಾ ಎಕ್ಸ್ಟ್ರಾ ತುಂಬ ಇರ್ತವೆ. ಆದರೆ ನಾನು ಇಷ್ಟೇ ತಂದ್ಕೊಂಡಿದ್ದೀನಿ. ದುಡ್ಡು ಎಷ್ಟು ಕೈಯಲ್ಲಿರುತ್ತೆ ಅಷ್ಟೇ ತೊಗೋಬೇಕಲ್ವ, ಜಾಸ್ತಿ ಜಾಸ್ತಿ ಆಸೆ ಪಡಬಾರ್ದು. ನನಗೆ ಎಷ್ಟು ಬಟ್ಟೆ ಮತ್ತು ಭಾಂಡೆ ಸಾಬೂನು ತುಂಬ ಚೆನ್ನಾಗಿರ್ತವೆ ಸ್ನೇಹಿತರೆ ರೇಷನ್ನಲ್ಲಿ. ಅದ್ರ ಸಲುವಾಗಿ ನಾನು ಇವು ಚಾಯ್ಸ್ ಮಾಡ್ಕೊಂಡು ತಂದಿದ್ದೆ ನೋಡಿರಿ. ಅಕ್ಕಿ ಯಾವ ಥರ ಇರ್ತವೆ, ರೈಸು ನೋಡಿ ಈ ಥರ ಇರ್ತವೆ. ಕಾಣಿಸ್ತಿಲ್ಲ ಅನ್ಕೋತೀನಿ. ಅಷ್ಟು ಚೆನ್ನಾಗಿರಲ್ಲ ಸ್ನೇಹಿತರೆ. ನಾವು ಚೆನ್ನಿ ಹಿಡಿಬೇಕು, ಚೆನ್ನಿ ಹಿಡಿದು ಊಟ ಮಾಡಬೇಕು ಇವು ಅಷ್ಟೇ ನೋಡಿ. ಕಾಣಿಸ್ತಿರ್ಬೋದು ನೋಡಿರಿ, ನಿಮಗೆ ಕಾಣಿಸ್ತಿರ್ಬೋದು. ಅಂದರೆ ಗೌರ್ಮೆಂಟ್ ಹೆಲ್ಪ್ ಅಂದರೆ ಹೈದ್ರಾಬಾದಲ್ಲಿ ನಮಗೆ ಇದು ಒಂದೇ ಇರೋದು. ಕೆಲವೊಬ್ರು ಭಾಳ ಮಾಡ್ಕೊಂಡ್ರೆ ಅಂದರೆ ಕರೆಂಟ್ ಬಿಲ್ ಅದೆಲ್ಲ ಮಾಫಿ ಅದೆಲ್ಲ ಆಗಿದೆ. ಆದರೆ ಕೆಲವೊಬ್ರಿಗೆ ಆಗಿದೆ, ಕೆಲವೊಬ್ರಿಗೆ ಆಗಿಲ್ಲ. ನನಗಿದೊಂದು ರೇಷನ್ ಕಾರ್ಡ್ ಹೆಲ್ಪ್ ಇದೆ ಇಲ್ಲಿ.
ತುಂಬ ಜನ ರೇಷನ್ ಕಾರ್ಡ್ ಕೂಡ ಇಲ್ಲ. ಆದರೆ ನಾನು ತುಂಬ ತಿರುಗಿದ್ದೀನಿ ಸ್ನೇಹಿತರೆ, ಇದಕ್ಕೋಸ್ಕರ ರೇಷನ್ ಕಾರ್ಡ್ಗೋಸ್ಕರ ತುಂಬ ತಿರುಗಿದ್ದೀನಿ. ತಿರುಗಿದ್ದಕ್ಕೆ ಫಲ ಸಿಕ್ತು ಅಂತ ಹೇಳ್ಬೋದು. ಇಲ್ಲಿ ತುಂಬ ತಿರುಗಿದ್ರೇ ಆಗೋದು. ಏನೇ ಒಂದು ಗೌರ್ಮೆಂಟು ಪಡಿಬೋದಂದರೆ ತುಂಬ ತಿರುಗಬೇಕು. ಸಿಟಿ ಅಲ್ವಾ ಅದು, ತುಂಬ ಎಷ್ಟು ತಿರುಗಿದ್ರು ಅಷ್ಟು ಕಡಿಮೆ. ದೇವ್ರ ದಯ ಅನ್ಕೋತೀನಿ ನನಗಿದೊಂದು ರೇಷನ್ ಕಾರ್ಡ್ ಆಗಿದೆ ಇಲ್ಲಿ. ಇದು ಒಂದು ಶೇರ್ ಮಾಡ್ಕೋಬೇಕಂತ ಮಾಡ್ತಾಯಿದ್ದೀನಿ ವಿಡಿಯೋ. ನೋಡಿ, ನಿಮಗೆ ಅನಿಸಿಕೆ ಅಭಿಪ್ರಾಯ ಕಮೆಂಟಲ್ಲಿ ತಿಳಿಸಿ. ರೈಸ್ ಯಾವ ಥರ ಇದೆ ತೋರಿಸಿದ್ದೀನಿ ನಿಮಗೆ, ನೋಡ್ತಿರ್ಬೋದು. ಇಲ್ಲೇ ಇಟ್ಟಿದ್ದೀನಿ ನೋಡಿ. ಇಷ್ಟಾದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಒಂದೊಂದು ಕೂಡ ಬಿಡ್ತಾ ಇಲ್ಲ, ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ಏನೇ ವಸ್ತು ನೋಡಿ, ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ. ಬಾಯ್ ಸ್ನೇಹಿತರೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದರೆ ಎಲ್ಲರೂ? ಆರಾಮಿದ್ದಾರೆ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತು ಬೆಳಗ್ಗೆ 10:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೇಷನ್ ತಂದ್ಕೊಂಡೆ, ಅಂದರೆ ಇವಾಗ ರೇಷನ್ ಕಾರ್ಡ್ ಇದೆಯಲ್ವಾ, ಅದರಿಂದ ರೇಷನ್ ತಂದ್ಕೊಂಡೆ ನೋಡಿ. ಇದರಲ್ಲಿ ಏನೇನು ಬರ್ತವೆ ಅಂತ ಹೇಳ್ಕೊತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಹೈದ್ರಾಬಾದಲ್ಲಿ ನಮ್ಗೆ ಇರೋದು ಒಂದು ಇದು ರೇಷನ್ ಕಾರ್ಡ್ ಏನು ಒಂದೇ ಹೆಲ್ಪು, ಇದಕ್ಕೆ ಬಿಟ್ಟು ಮತ್ತೇನು ಹೆಲ್ಪ್ ಇಲ್ಲ ಇಲ್ಲಿ. ನೋಡಿರಿ, ಒಂದು 15 ಕೆಜಿ ಅಕ್ಕಿ ಕೊಡ್ತಾರಷ್ಟೇ. ಅಂದರೆ ಇಬ್ಬರ ಹೆಸರೇ ಇದೆ ಅಲ್ವಾ, ಮಕ್ಕಳ ಹೆಸ್ರು ಇಲ್ವ, ಇನ್ನೂ ಇಲ್ಲ. ಅದಕ್ಕೆ ಒಂದು 15 ಕೆಜಿ ಕೊಡ್ತಾರೆ. ಮತ್ತು ಇವು ನಾವು ದುಡ್ಡು ಕೊಟ್ಟು ತಗೋಬೇಕು. ಅಂದರೆ ಇವು ಚೆನ್ನಾಗಿರ್ತಾವೆ ಸ್ನೇಹಿತರೆ. ಬಟ್ಟೆ ಸಾಬೂನು ಇವು ಸಬ್ ಕೂಡ ಚೆನ್ನಾಗಿರ್ತಾವೆ. ಅದ್ರ ಸಲುವಾಗಿ ಇವು ಬಾಂಡೆ ತಿಕ್ಕವು, ಮತ್ತು ಇವು ಬಟ್ಟೆ ಸಾಬೂನು, ಮತ್ತು ಸರ್ಫ್ ಪ್ಯಾಕೆಟ್, ಅಂದರೆ ನಿರ್ಮಾ ಪ್ಯಾಕೆಟ್ ಇಷ್ಟು ತಂದ್ಕೊಂಡಿದ್ದೀನಿ ನೋಡಿ. ಇನ್ನೂ ಜಾಸ್ತಿನೇ ಇರುತ್ತೆ ಅಲ್ಲಿ ಇನ್ನು. ಮತ್ತು ಶಾವಿಗೆ, ಮತ್ತು ಸಂತೂರ್ ಸಾಬೂನು, ಚಾಯ್ ಪತ್ತಿ ಎಕ್ಸ್ಟ್ರಾ ಎಕ್ಸ್ಟ್ರಾ ತುಂಬ ಇರ್ತವೆ. ಆದರೆ ನಾನು ಇಷ್ಟೇ ತಂದ್ಕೊಂಡಿದ್ದೀನಿ. ದುಡ್ಡು ಎಷ್ಟು ಕೈಯಲ್ಲಿರುತ್ತೆ ಅಷ್ಟೇ ತೊಗೋಬೇಕಲ್ವ, ಜಾಸ್ತಿ ಜಾಸ್ತಿ ಆಸೆ ಪಡಬಾರ್ದು. ನನಗೆ ಎಷ್ಟು ಬಟ್ಟೆ ಮತ್ತು ಭಾಂಡ್ಯ, ಸಾಬೂನು ತುಂಬ ಚೆನ್ನಾಗಿರ್ತವೆ ಸ್ನೇಹಿತರೆ ರೇಷನ್ನಲ್ಲಿ. ಅದ್ರ ಸಲುವಾಗಿ ನಾನು ಈ ಚಾಯ್ಸ್ ಮಾಡ್ಕೊಂಡು ತಂದಿದ್ದೆ. ನೋಡಿರಿ, ಅಕ್ಕಿ ಯಾವ ಥರ ಇರ್ತವೆ, ರೈಸು ನೋಡಿ ಈ ಥರ ಇರ್ತವೆ. ಕಾಣಿಸ್ತಿಲ್ಲ ಅನ್ಕೋತೀನಿ. ಅಷ್ಟು ಚೆನ್ನಾಗಿರಲ್ಲ ಸ್ನೇಹಿತರೆ, ನಾವು ಚೆನ್ನಿ ಹಿಡಿಬೇಕು, ಚೆನ್ನಿ ಹಿಡಿದು ಊಟ ಮಾಡಬೇಕು ಇವು ಅಷ್ಟೇ. ನೋಡಿ, ಕಾಣಿಸ್ತಿರ್ಬೋದು. ನೋಡಿರಿ, ನಿಮಗೆ ಕಾಣಿಸ್ತಿರ್ಬೋದು. ಅಂದರೆ ಗೌರ್ಮೆಂಟ್ ಹೆಲ್ಪ್ ಅಂದರೆ ಹೈದ್ರಾಬಾದಲ್ಲಿ ನಮಗೆ ಇದು ಒಂದೇ ಇರೋದು. ಕೆಲವೊಬ್ರು ಭಾಳ ಮಾಡ್ಕೊಂಡ್ರೆ ಅಂದರೆ ಕರೆಂಟ್ ಬಿಲ್ ಅದೆಲ್ಲ ಮಾಫಿ ಅದೆಲ್ಲ ಆಗಿದೆ. ಆದರೆ ಕೆಲವೊಬ್ರಿಗೆ ಆಗಿದೆ, ಕೆಲವೊಬ್ರಿಗೆ ಆಗಿಲ್ಲ. ನನಗಿದೊಂದು ರೇಷನ್ ಕಾರ್ಡ್ ಹೆಲ್ಪ್ ಇದೆ ಇಲ್ಲಿ. ತುಂಬ ಜನ ರೇಷನ್ ಕಾರ್ಡ್ ಕೂಡ ಇಲ್ಲ. ಆದರೆ ನಾನು ತುಂಬ ತಿರುಗಿದ್ದೀನಿ ಸ್ನೇಹಿತರೆ, ಇದಕ್ಕೋಸ್ಕರ, ರೇಷನ್ ಕಾರ್ಡ್ಗೋಸ್ಕರ ತುಂಬ ತಿರುಗಿದ್ದೀನಿ. ತಿರುಗಿದ್ದಕ್ಕೆ ಫಲ ಸಿಕ್ತು ಅಂತ ಹೇಳ್ಬೋದು. ಇಲ್ಲಿ ತುಂಬ ತಿರುಗಿದ್ರೇ ಆಗೋದು. ಏನೇ ಒಂದು ಗೌರ್ಮೆಂಟು ಪಡಿಬೋದಂದರೆ ತುಂಬ ತಿರುಗಬೇಕು. ಸಿಟಿ ಅಲ್ವಾ ಅದು, ತುಂಬ ಎಷ್ಟು ತಿರುಗಿದ್ರು ಅಷ್ಟು ಕಡಿಮೆ. ದೇವ್ರ ದಯ ಅನ್ಕೋತೀನಿ, ನನಗಿದೊಂದು ರೇಷನ್ ಕಾರ್ಡ್ ಆಗಿದೆ ಇಲ್ಲಿ. ಇದು ಒಂದು ಶೇರ್ ಮಾಡ್ಕೋಬೇಕಂತ ಮಾಡ್ತಾಯಿದ್ದೀನಿ ವಿಡಿಯೋ. ನೋಡಿ, ನಿಮಗೆ ಅನಿಸಿಕೆ ಅಭಿಪ್ರಾಯ ಕಮೆಂಟಲ್ಲಿ ತಿಳಿಸಿ. ರೈಸ್ ಯಾವ ಥರ ಇದೆ ತೋರಿಸಿದ್ದೀನಿ ನಿಮಗೆ, ನೋಡ್ತಿರ್ಬೋದು. ಇಲ್ಲೇ ಇಟ್ಟಿದ್ದೀನಿ ನೋಡಿ. ಇಷ್ಟಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಒಂದೊಂದು ಕೂಡ ಬಿಡ್ತಾ ಇಲ್ಲ, ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ಏನೇ ವಸ್ತು ನೋಡಿ, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ. ಬಾಯ್ ಸ್ನೇಹಿತರೆ.